ಕೇಳಬೇಕು. ಇದು ನಿಜವಾದ ಧರ್ಮ. ಇದು ತಪ್ಪು ಯಾರು ಮಾಡಿದ್ರೆ ಏನದ, ಎಲ್ಲರೂ ಮಾಡಿದ್ದು ತಪ್ಪೇ ಅಂತಾರೆ ಅವರು. ಮನುಷ್ಯ ಮಾಡಿದ್ರೂ ಕೂಡ ಅದು ತಪ್ಪೇ ಆಗ್ತದೆ, ದೇವರು ಮಾಡಿದ್ರೂ ಕೂಡ ಅದು ತಪ್ಪೇ ಆಗ್ತದೆ. ಅಕಸ್ಮಾತ್ ಅಜ್ಞಾನದೊಳಗೆ ಗುರು ಮಾಡಿದರೂ ಸಹಿತ ಅದು ತಪ್ಪು ತಪ್ಪೇ ಆಗ್ತದೆ. ತಪ್ಪು ಸರಿ ಅಂತ ಅನ್ಲಿಕ್ಕೆ ಹೇಗೆ ಸಾಧ್ಯದ? ನಿಜಗುಣರ ಪ್ರಶ್ನೆ ಇದು. ನನ್ನೊಳಗೆ ನೀನು ಸುಗುಣ ಹುಡುಕಾಡ್ತಿ ಅಂದ್ರೆ, ಹೇ ಭಗವಂತನೇ, ನಿನ್ನೊಳಗೆ ಸುಗುಣ ಇರಬೇಕಲ್ಲ. ನೀನೇ ಶುದ್ಧವಾಗಿ ಇಲ್ಲಂದ್ರೆ ಅನ್ಯರ ಲೋಪದೋಷಗಳನ್ನು ಹೇಗೆ ಎಣಿಸ್ತಿ ನೀನು? ಎಂಥ ಸುಂದರ ಪ್ರಶ್ನೆ ಇದು. ಅದನ್ನೇ ಮಹಾರಾಷ್ಟ್ರದ ಸಂತರೊಬ್ಬರು ಮರಾಠಿಯೊಳಗೆ ಹೇಳಿದ್ರು, ಅದನ್ನು ನಾನು ನಿಮ್ಮ ಕನ್ನಡದೊಳಗೆ ಹೇಳ್ತೀನಿ. ಅವರಂತಾರೆ, ಅನ್ಯರ ದೋಷಗಳನ್ನು ವ್ಯರ್ಥ ಹುಡುಕಿ ಕಾಲ ಕಳೆಯುವ ಮುನ್ನ ನಿನ್ನ ದೋಷಗಳನ್ನು ತಿದ್ದಿ ನಿಜ ಮುಕ್ತಿಯನ್ನು ಪಡೆ ಅಂತ ಹೇಳ್ತಾರೆ. ಹೇ ಮನುಷ್ಯನೇ, ನೀನು ಅನ್ಯರ ಲೋಪದೋಷಗಳನ್ನು ಹುಡುಕ್ಲಿಕ್ಕೆ ಹೋಗಬೇಡ. ನಿನ್ನೊಳಗೆ ಏನು ಲೋಪದೋಷಗಳದಾವ, ಇದೊಂದು ಜೀವನ ಅನ್ನೋದೇನದಲ್ಲ, ಇದು ದೇವನು ಕೊಟ್ಟಂಥ ದಿವ್ಯ ಬದುಕದ. ಈ ಬದುಕ ಸುಧಾರಿಸಬೇಕು, ಬದುಕ ಹಸನಾಗಬೇಕು, ಬದುಕ ಸುಂದರ ಆಗಬೇಕು. ಈ ಬದುಕು ಸುಂದರ ಆಗಬೇಕಾದ್ರೆ ನನ್ನೊಳಗೆ ಏನು ಲೋಪದೋಷಗಳದಾವ ಅದನ್ನು ನೀನು ಹುಡುಕಾಡು. ಅನ್ಯರ ದೋಷವನ್ನು ಯಾಕೆ ಹುಡುಕ್ತಿ? ಅನ್ಯರ ದೋಷಗಳನ್ನು ಹುಡುಕೋದ್ರೊಳಗೆ ನಿನ್ನ ಜೀವನವನ್ನೇ ಕಳೆದು ಹೋಗ್ಬಿಡ್ತದೆ, ನಿನ್ನ ಆಯುಷ್ಯದ ಬಹುಮೂಲ್ಯ ಗಳಿಗೆಯನ್ನೇ ಕಳೆದು ಬಿಡ್ತೀಯಲ್ಲ. ಅದಕ್ಕಾಗಿ ಅನ್ಯರ ತಪ್ಪುಗಳನ್ನು ಹುಡುಕುವ ಬದಲು ನಿನ್ನ ತಪ್ಪನ್ನು ನೀನು ತಿದ್ದಿಕೊಂಡು ನೀನು ನಿಜ ಮನುಷ್ಯನಾಗಿ ಬಾಳು ಅಂತಾರೆ. ಅದನ್ನೇ ಬಸವ ತಂದೆಯು ಕೂಡ ಹೇಳ್ದ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವರ ಕಂಡು ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಹೇ ಮನುಷ್ಯನೇ, ಅನ್ಯರ ಡೊಂಕ ನೀವು ತಿದ್ದಲಿಕ್ಕೆ ಹೋಗ್ಬೇಡ್ರಿ, ಅನ್ಯರ ತಪ್ಪುಗಳನ್ನು ನೀವು ಎಣಿಸ್ಲಿಕ್ಕೆ ಹೋಗ್ಬೇಡ್ರಿ, ಅನ್ಯರನ್ನು ಸುಧಾರಿಸಲಿಕ್ಕೆ ಹೋಗ್ಬೇಡ್ರಿ. ಮೊದಲು ನಿಮ್ಮನ್ನು ನೀವು ಸುಧಾರಿಸಿಕೊ, ಮೊದಲು ನಮ್ಮನ್ನು ನಾವು ಸುಧಾರಿಸ್ಕೋಬೇಕು. ನಾವು ಅನ್ಯರ ದೋಷವನ್ನು ಎಣಿಸಬೇಕಾದ್ರೆ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು, ನಾನು ಶುದ್ಧವಾಗಿ ಅದೀನೋ ಅಶುದ್ಧನದೀನೋ, ನನ್ನಲ್ಲಿ ಲೋಪ ದೋಷಗಳ ಅದಾವೋ ಇಲ್ಲೋ, ನಾನು ಪವಿತ್ರಾತ್ಮನೋ ಇಲ್ಲೋ ಅನ್ನುವಂಥ ಪ್ರಶ್ನೆಯನ್ನು ನಮ್ಮನ್ನು ನಾವು ಮಾಡ್ಕೋಬೇಕು. ಅಂದಾಗ ಅನ್ಯರನ್ನ ತಿದ್ದಬೇಕು. ನಾವು ಕೇವಲ ನೆರೆಮನೆಯವರ ದುಃಖವನ್ನ ಕಾಣ್ತೀವಿ. ದುಃಖ ಇದರ ಅರ್ಥ ನೆರೆಮನೆಯರ ಲೋಪದೋಷಗಳನ್ನು ಹುಡುಕಾಡ್ತೀವಿ. ನೆರೆಮನೆಯವರ ಲೋಪದೋಷಗಳನ್ನು ಹುಡುಕಾಡ್ತಾ ಹುಡುಕಾಡ್ತಾ ನಮ್ಮಲ್ಲಿ ಇರುವಂಥ ಲೋಪಗಳನ್ನು ಮರೆತು ಬಿಟ್ಟಿವಿ.
ಅದಕ್ಕಾಗಿ ಹೇಳ್ತಾರೆ, ಹೇ ಭಗವಂತನೇ, ನೀನು ಅನ್ಯರಲ್ಲಿ ನನ್ನಲ್ಲಿ ಏನು ನೀನು ದೋಷಗಳನ್ನು ಕಾಣ್ಲಿಕತ್ತಿಯಲ್ಲ, ನನ್ನಲ್ಲಿ ಏನು ನೀನು ಸದ್ಗುಣಗಳನ್ನು ಬಯಸಲಿಕತ್ತಿಯಲ್ಲ, ನನ್ನಲ್ಲಿ ಸದ್ಗುಣಗಳನ್ನು ಬಯಸುವ ಮೊದಲು ನಿನ್ನಲ್ಲಿ ಯಾವ ಸದ್ಗುಣಗಳದಾವ ಅನ್ನುವುದು ತಿಳ್ಕೋ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೇಳ್ತಾರೆ. ನಿನ್ನೊಳಾವ ಸುಗುಣ ವಿಭುದೆಂದು ವಿಚಾರಿಸಿ ನೋಡದೆನ್ನೊಳರಸುವೆ ಲೇಸುಗಳನ್ನೇ ದೇವ. ಸುಮ್ಮನೆ ದ್ರೌಪದಿಗೆ ನೀನು ಕೇಳಿದೆ, ಕಷ್ಟ ಬಂದದ ಅಂತ ದ್ರೌಪದಿ ನಿನ್ನ ಪ್ರಾರ್ಥನೆಯನ್ನ ಮಾಡಿದಾಗ ನಿನ್ನ ಕಷ್ಟವನ್ನು ನಾನು ಬಗೆಹರಿಸಬೇಕಾದ್ರೆ, ಪರಿಹರಿಸಬೇಕಾದ್ರೆ ನೀನು ನನಗೆ ಏನಾದರೂ ಕೊಡು ಅಂತ ಬೇಡದೆ. ಭಗವಂತನೇ, ನಾನು ನಿನಗೆ ಏನಾದರೂ ಕೊಟ್ಟರೆ, ಸದ್ಗುಣ ರೂಪದೊಳಗೆ ಭಕ್ತಿಯನ್ನು ಕೊಟ್ಟರೆ ನೀನು ನನಗೆ ಏನಾದರೂ ಕೊಡ್ತಿ, ಇದರ ಅರ್ಥ ನನಗೆ ಮುಕ್ತಿಯನ್ನು ಕರುಣಿಸ್ತಿ. ಭಗವಂತನೇ, ನನ್ನಲ್ಲಿ ನೀನು ಏನಾದರೂ ಬಯಸ್ತಿಯಲ್ಲ, ನಿನ್ನಲ್ಲಿಯೂ ಕೂಡ ನಾನು ಬಯಸೋದು ತಪ್ಪೇನದ ಅಂತಾರೆ. ನಿನ್ನಲ್ಲಿ ಸದ್ಗುಣ ಇರಬೇಕು ಅಂತ ನಾನು ಬಯಸುವುದ್ರೊಳಗೆ ತಪ್ಪೇನದ ಅಂತ ನಿಜಗುಣ ಶಿವಯೋಗಿಗಳು ಕೇಳ್ತಾರೆ. ಎಂಥ ಪ್ರಾರ್ಥನೆ ಇದು, ಎಂಥ ಪ್ರಶ್ನೆ ಇದು. ಅದನ್ನೇ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಎನ್ನುವಂಥ ಪವಿತ್ರ ಜ್ಞಾನ ಸುಧೆಯೊಳಗೆ ಬಹಳ ಸುಂದರವಾಗಿ ಅವರು ಶಿವಕಾರುಣ್ಯ ಸ್ಥಳದೊಳಗೆ ಪ್ರಶ್ನೆಯನ್ನ ಮಾಡ್ತಾರೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಜಗತ್ತಿನ ಜನರನ್ನು ಉದ್ಧಾರ ಮಾಡುವುದಕ್ಕಾಗಿ ಷಟ್ಶಾಸ್ತ್ರಗಳನ್ನು ರಚಿಸಿದರು. ಅದರೊಳಗೆ ಕೈವಲ್ಯ ಪದ್ಧತಿ ಅನ್ನುವಂಥ ಪವಿತ್ರ ಗ್ರಂಥವನ್ನು ಲೋಕಕ್ಕೆ ಎಡೆ ಮಾಡಿಕೊಟ್ರು. ಮನುಷ್ಯನಲ್ಲಿ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಮೂರು ದೋಷಗಳಿರ್ತಾವ. ದೇವನಲ್ಲಿಯೇ ದೋಷಗಳದಾವ ಅಂದ ಬಳಿಕ ಮನುಷ್ಯನಲ್ಲಿ ಯಾಕೆ ಇರಬಾರದು ಅಂತ. ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷ ಅಂತ ಮೂರು ದೋಷಗಳಿರ್ತವೆ. ಅದರೊಳಗೆ ಮಲದೋಷ ಅನ್ನುವುದು ಮೊಟ್ಟ ಮೊದಲನೆಯದು ಬರೋದು. ಆ ವಿಕ್ಷೇಪ ದೋಷ, ಆವರಣ ದೋಷ ಕೊನೆಯ ಹಂತಕ್ಕೆ ಬರ್ತಾವೆ. ಈ ಮಲದೋಷ ಅನ್ನುವುದೇನದಲ್ಲ, ಇದು ಬಹಳ ಘೋರವಾದದ್ದು. ಮಲದೋಷ ಇದರ ಅರ್ಥ ಏನು? ಇದು ಮಲದೋಷ ಅಂದರೆ ಶಾಸ್ತ್ರ ಭಾಷೆ. ನಾನು ಹೆಚ್ಚು ಶಾಸ್ತ್ರ ಪದಗಳನ್ನು ಬಳಸದೆ ಅದನ್ನು ಸರಳ ಶಬ್ದಗಳಲ್ಲಿ ಅದನ್ನು ಉಣಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಯಾಕೆ ಅಂದರೆ ಶಾಸ್ತ್ರ ಪದಗಳನ್ನು ಬಳಸಿ ಪಾಂಡಿತ್ಯ ಪ್ರದರ್ಶನ ಮಾಡುವುದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಇದನ್ನು ರಚಿಸಲಿಲ್ಲ. ಶಿವಯೋಗಿಗಳ ಧ್ಯೇಯ ಏನಿತ್ತು, ಉದ್ದೇಶವೇನಿತ್ತು ಅಂದರೆ ಜ್ಞಾನಿಗಳಿಗೆ ಜ್ಞಾನ ತೋರಿಸುವುದು ಅವರ ಉದ್ದೇಶವಾಗಿರಲಿಲ್ಲ. ಯಾರು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿದ್ದಾರೆ ಅಂಥವರಿಗೆ ಜ್ಞಾನದ ಪಥವನ್ನು ತೋರಿಸಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಈ ಗ್ರಂಥವನ್ನು ಬರೆದಾರೆ. ಅದಕ್ಕಾಗಿ ಶಾಸ್ತ್ರ ಭಾಷೆ 100ಕ್ಕೆ 99ರಷ್ಟು ಜನರಿಗೆ ಅರ್ಥವಾಗ್ತಿತ್ತು ಅಂದರೆ ಒಬ್ಬರಿಗಾದರೂ ಶಾಸ್ತ್ರದ ಪದಗಳು ಅರ್ಥ ಆಗೋದಿಲ್ಲ.
100ಕ್ಕೆ 99ರಷ್ಟು ಜನ ಅವರು ಜ್ಞಾನಿಗಳದಾರೆ. ಆದ್ರೆ ಒಬ್ಬ ಜ್ಞಾನದ ದರ್ಶನವನ್ನು ಮಾಡಿಕೊಳ್ಳದಂಥ ಒಬ್ಬ ಯಾರಾದರೂ ಇದ್ದರೆ ಅವರಿಗೆ ಉಣಬಡಿಸಬೇಕು ಅನ್ನುವುದು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಮುಖ್ಯ ಉದ್ದೇಶವಾಗಿರುವುದರಿಂದ ನಾನು ಹೆಚ್ಚು ಶಾಸ್ತ್ರ ಪದಗಳನ್ನು ಬಳಸದೆ ಆ ಪದಗಳ ಅರ್ಥವನ್ನು ಸರಳ ಭಾಷೆಯಲ್ಲಿ ಬಳಸ್ತಾ ಇದ್ದೀನಿ. ಮಲದೋಷ ಇದರ ಅರ್ಥ, ಮಲ ಅಂದ್ರೆ ಹೊಲಸ, ನರಕ ಅಂತ ಕರೀತಾರೆ. ಸುಮ್ಮನೆ ನಾನು ಅಲ್ಲಲ್ಲಿ ಒಂದಿಷ್ಟು ಮಜಾ ಅಂತ ಬಳಸ್ತಿರ್ತೀನಿ, ನಕ್ರಿ ಅಂತ ಅಂತಿರ್ತಾರಲ್ಲ, ಅದಕ್ಕಾಗಿ ನಾನು ಬಳಸ್ತಿರ್ತೀನಿ. ಮಲ ಅಂದ್ರೆ ಹೊಲಸ, ನರಕ ಅಂತ ಅರ್ಥ ಆಗ್ತದ. ಮಲ ಅಂದ್ರೆ ಹೊಲಸ, ನರಕ ಅಂದಾಗ ಆ ದೋಷಕ್ಕೂ ಒಂದಿಷ್ಟು ಸಿಟ್ಟು ಬರ್ತಿರ್ತದೆ. ಸುಮ್ಮನೆ ಮಜಾಕ್ಕಾಗಿ ಬಳಸೋ ಪದ ಇದು. ಸುಮ್ಮನೆ ನೋಡ್ರಿ, ಯಾರಿಗಾದರೂ ಇದ್ದಕ್ಕಿದ್ದಂಗೆ ಅಂದ್ರೆ ಬಹಳ ಸಿಟ್ಟು ಬರ್ತಿರ್ತದೆ. ಮತ್ತು ಮನುಷ್ಯರಿಗೆ ಸಿಟ್ಟು ಬರ್ತದಂದ್ರೆ ಅದಕ್ಕೂ ಸಿಟ್ಟು ಬರಬಹುದು ಅಂತ ತಿಳ್ಕೊಂಡೇನೆ ಏನು ಮಾಡಿರಬೇಕು ಶಿವಯೋಗಿಗಳು ಅಂದ್ರೆ ಅದಕ್ಕೆ ಮಲದೋಷ ಇದರ ಅರ್ಥ ಪಾಪ ಅಂತ ಬಳಸ್ಯಾರ. ಅದಕ್ಕೆ ಮಲ ಅಂದ್ರೆ ಹೊಲಸ, ನರಕ ಅಂತ ಅರ್ಥ ಆಗ್ತದೆ. ಇದನ್ನ ಮಲ ನರಕ ಅಂದ್ರೆ ಒಂದಿಷ್ಟು ಕನಿಷ್ಠ ಪದ ಆಗ್ತದಂತ ತಿಳ್ಕೊಂಡು ಜ್ಞಾನಿಗಳು ಏನು ಮಾಡ್ಯಾರ, ಪಾಪ ಅಂತ ಕರೆದಾರೆ. ಈ ಮಲದೋಷ ಹೇಗಿರ್ತದ, ಪಾಪ ಹೇಗಿರ್ತದ ಅಂದ್ರೆ ಜನ್ಮ ಜನ್ಮಾಂತರದಿಂದ ಬೆನ್ನತ್ತಿ ಬಂದಿದ್ದಕ್ಕೆ ಮಲದೋಷ ಅಂತ ಕರೆದ್ರು, ಇದಕ್ಕೆ ಪಾಪ ಅಂತ ಕರೆದ್ರು. ಈ ಪಾಪ ಹೇಗೆ ಇರ್ತದಂದ್ರೆ ಕೇವಲ ಏಳೇಳು ಜನ್ಮಕ್ಕೆ ಇರ್ತದಂತ ಅನೇಕ ಜನ ಹೇಳ್ತಾರೆ ಜ್ಞಾನಿಗಳು. ಆದ್ರೆ ಒಬ್ಬ ಜ್ಞಾನಿ ಹೇಳ್ತಾನೆ, ಈ ಪಾಪ 7 ಜನ್ಮಕ್ಕಲ್ಲ, 84 ಲಕ್ಷ ಜೀವಿಗಳಿಗಷ್ಟೇ ಅಲ್ಲ, ಅಕಸ್ಮಾತಾಗಿ 100 ಕೋಟಿ ವರ್ಷಗಳು ಈ ಮನುಷ್ಯ ಹುಟ್ಟಿ ಸಾಯ್ತಾ ಇದ್ದ ಅಂದ್ರೂ ಕೂಡ ತಾನು ಮಾಡಿದ ಪಾಪ ಪುಣ್ಯಗಳ ಬೆನ್ನತ್ತಿ ಬರ್ತಾವಂತ ಹೇಳ್ತಾನೆ ಆತ. ಕಲ್ಪಕೋಟಿ ಶತೈರಪಿ ಅಂದವ. 100 ಕೋಟಿ ವರ್ಷಗಳವರೆಗೆ ನೀನು ಹುಟ್ಟಿ ಹುಟ್ಟಿ ಬಂದರೂ ಕೂಡ ನೀನು ಮಾಡಿದ ಪಾಪ, ನೀನು ಮಾಡಿದ ಪುಣ್ಯ ಇವು ಬೆನ್ನತ್ತಿಯೇ ಬರ್ತಿರ್ತವೆ. ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಮಲದೋಷವನ್ನು ಕಳೆಯುವುದಕ್ಕಾಗಿ ಮೊದಲಿನ 3 ಸ್ಥಳಗಳನ್ನು ಇದಕ್ಕಾಗಿ ಮೀಸಲಿಟ್ಟರು. ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚರ ಸ್ಥಳ ಅನ್ನುವಂಥ 3 ಸ್ಥಳಗಳಲ್ಲಿ ಈ ಮಲದೋಷವನ್ನು ಕಳೆಯುವಂಥ ಪ್ರಯತ್ನವನ್ನು ಆ ಮಹಾನುಭಾವರು ಮಾಡಿದ್ದಾರೆ. ಅದಕ್ಕಾಗಿ ಈ ಶಿವಕಾರುಣ್ಯ ಸ್ಥಳ, ನಾವು ಯಾವುದೇ ಪ್ರಥಮವಾಗಿ ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೆ ಗುರು ಕಾರುಣ್ಯವನ್ನು ಪಡೆಯಬೇಕು, ನಾವು ಭಗವಂತನ ಕೃಪೆಯನ್ನು ಪಡೆಯಬೇಕು ಅಂತ ತಿಳ್ಕೊಂಡು ಶಿವಕಾರುಣ್ಯ ಸ್ಥಳ ಅಂತ ಅವರು ಈ ಸ್ಥಳವನ್ನು ನಿರ್ಮಿಸಿದ್ದಾರೆ. ಹೀಗಾಗಿ ಶಿವನ ಕರುಣೆಯನ್ನು, ಗುರುವಿನ ಕರುಣೆಯನ್ನು ಪಡ್ಕೊಂಡು ಅವರು ಕೇಳ್ತಾರೆ, ಹೇ ಭಗವಂತನೇ, ನಿನ್ನೊಳಾವ ಸುಗುಣವಿರುವುದು ವಿಚಾರಿಸಿ ನೋಡದೆ ಎನ್ನೊಳಗರಸುವೆ ಲೇಸುಗಳನ್ನೇ ದೇವ. ಹೇ ಭಗವಂತ, ನೀನು ನನ್ನೊಳಗೆ ಸುಗುಣಗಳನ್ನು ಹುಡುಕಾಡ್ಲಿಕತ್ತಿಯಲ್ಲ, ನಾನು ಅಜ್ಞಾನಿ ಅದೀನಿ.
ನಾನು ಒಂದಿಷ್ಟು ಮನುಷ್ಯನಾಗಿ ಬಂದೀನಿ, ಮನುಷ್ಯನಾಗಿನಿ ಅಂದ ಬಳಿಕ ನನ್ನಲ್ಲಿ ಲೋಪದೋಷಗಳು ಇರೋದು ಸಹಜ. ನನ್ನ ಸಣ್ಣ ಸಣ್ಣ ಲೋಪದೋಷಗಳನ್ನೇ ನೀನು ದೊಡ್ಡದಾಗಿ ಭಾವಿಸ್ತೀಯಲ್ಲ ಭಗವಂತ, ನಿನ್ನ ಲೋಪಗಳನ್ನು ನೀನೊಂದು ಸಲ ನೋಡಿಕೋ ಅಂತಾರೆ. ನಿನ್ನೊಳಗೆ ಆವಶ್ಯ ಗುಣ ಅದಾವ ಹೇಳು. ನೀನು ಕೂಡ ತಪ್ಪುಗಳನ್ನು ಮಾಡಿದ್ಲೇನು? ಎಂತೆಂಥ ತಪ್ಪುಗಳನ್ನು ಮಾಡಿದೆ ನೀನು? ಭಗವಂತನೇ, ನೀನು ಮಾಡಲಿಲ್ಲೇನು? ಲೋಕದ ಉದ್ಧಾರಕ್ಕಾಗಿ ಪಾರ್ವತಿ ದೇವಿಯ ಮದುವೆಯಾಗಿ ಷಣ್ಮುಖನ ಜನನ ಆಗಿ ಲೋಕದ ಕಲ್ಯಾಣ ಆಗಬೇಕು ಅಂತ ಸುಂದರ ಹಂಬಲವನ್ನಿಟ್ಟುಕೊಂಡು ನಿರ್ಮಲ ಭಕ್ತಿಯನ್ನು ಇಟ್ಟುಕೊಂಡಂಥ ಮನ್ಮಥನ ಮೇಲೆ ನೀನು ಕ್ರೋಧವನ್ನು ತೋರಿಸಲಿಲ್ಲೇನು? ಎಂಥ ಮನ್ಮಥನಿದ್ದ ಆತ, ಸುಂದರನಾಗಿದ್ದ, ರತಿಯ ಪತಿ, ರತಿ ಮನ್ಮಥರು ಅಂದ್ರೆ ತ್ರಿಲೋಕದೊಳಗೆ ಶ್ರೇಷ್ಠ ಸುಂದರರಾದಂಥ ಮನ್ಮಥನನ್ನ ನೀನು ಸುಮ್ಮನೆ ಒಂದು ಕ್ಷಣ ಕ್ರೋಧಕ್ಕ ಆವರಿಸಿ ಆತನನ್ನ ನೀನು ಸುಟ್ಟು ಭಸ್ಮ ಮಾಡಲಿಲ್ಲೇನು? ಇದು ನ್ಯಾಯ ಏನು ಅಂತ ಕೇಳ್ತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಮನ್ಮಥನದೇನು ತಪ್ಪಿತ್ತು? ನೀನು ಪಾರ್ವತಿ ದೇವಿಯ ಮದುವೆಯಾದಿ ಧ್ಯಾನದೊಳಗೆ ನೀನು ಕುಳಿತು ಬಿಟ್ಟಿ, ನೀನು ಹೀಗ ಧ್ಯಾನದೊಳಗೆ ಕುಂತಿ ಅಂದ್ರೆ ಲೋಕದ ಕಾರ್ಯಗಳು ಹೇಗೆ ನಡಿಬೇಕು, ಲೋಕದೊಳಗಿರುವ ಜನರ ಉದ್ಧಾರ ಹೇಗೆ ಆಗಬೇಕು ಅಂತ ತಿಳ್ಕೊಂಡು ಆ ಮನ್ಮಥ ನಿನ್ನ ಮೇಲೆ ತನ್ನ ಪ್ರಭಾವವನ್ನು ಬೀರಿದ, ಕಾಮದ ಬಾಣವನ್ನು ಬಿಟ್ಟ. ನೀನು ಅದನ್ನೇ ಮಹಾ ಅಪರಾಧ ಅಂತ ಭಾವಿಸಿ ಒಂದು ಕ್ಷಣನೂ ವಿಚಾರಿಸಲಿಲ್ಲ. ಅದು ಸತ್ಯದನೋ ಅಸತ್ಯದನೋ, ಆತ ಲೋಕ ಉದ್ಧಾರಕ್ಕಾಗಿ ಮಾಡ್ಯಾನೋ ಅಥವಾ ಚೇಷ್ಟೆಗಾಗಿ ಮಾಡ್ಯಾನೋ ಅನ್ನುವಂಥ ವಿಚಾರವನ್ನು ನೀನು ಮಾಡದೆ ಕ್ರೋಧಕ್ಕೆ ಒಳಗಾಗಿ ಕ್ಷಣ ಮಾತ್ರದೊಳಗೆ ಸುಂದರನಾದಂಥ ಮನ್ಮಥನನ್ನ ಸುಟ್ಟು ಭಸ್ಮ ಮಾಡದೆಲ್ಲ, ಇದು ನ್ಯಾಯ ಏನು? ಭಗವಂತನಾದ ನೀನು ನೀನೇ ಕ್ರೋಧಕ್ಕೆ ಒಳಗಾದಿ ಅಂದ್ರೆ ಲೋಕದ ಜನ ಎಷ್ಟು ಕ್ರೋಧಕ್ಕೆ ವಶ ಆಗಬಾರದು. ಹೇ ಭಗವಂತನೇ, ನಿನ್ನ ತಪ್ಪುಗಳು ಒಂದೇ ಎರಡೇ ಅಂತಾರವರು. ಅನೇಕ ತಪ್ಪುಗಳನ್ನು ನೀನೂ ಮಾಡಿದಿ, ಸುಮ್ಮನೆ ಮಾಡಲಿಲ್ಲೇನು ತಪ್ಪ? ನೀನು ಸೃಷ್ಟಿಸಿದಂಥ ಸೃಷ್ಟಿಯ ನಿಯಮವನ್ನು ಪಾಲಿಸಿಕೊಂಡು ಹೊರಟಿದ್ದ ಧರ್ಮರಾಜ, ಯಮಧರ್ಮರಾಜ, ಅಂತ್ಯವಾಗಬೇಕು, ಜಗತ್ತಿನ ಅಂತ್ಯ ಆಗಬೇಕಂತ ನೀನೇ ಒಂದು ನಿಯಮವನ್ನು ಹಾಕಿಕೊಟ್ಟಂತ ಯಮಧರ್ಮ, ನಿನ್ನ ನಿಯಮವನ್ನು ಪಾಲಿಸಲಿಕ್ಕೆ ಹೊರಟಂತ ಯಮಧರ್ಮನಿಗೆ ನೀನು ತ್ರಿಶೂಲದಿಂದ ಘಾಸಿಗೊಳಿಸಿ ಅನ್ಯಾಯ ಮಾಡಲಿಲ್ಲೇನು? ಇದು ಯಾವ ನಿನ್ನ ಧರ್ಮ ಅಂತ ಕೇಳ್ತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಮಾರ್ಕಂಡೇಯನ ಆಯುಷ್ಯದ ಗಳಿಗೆ ಮುಗಿದಿತ್ತು, ಕೊನೆಯ ಗಳಿಗೆ ಮುಗಿದಿತ್ತು. ಅವನ ಆಯುಷ್ಯ ಮುಗೀತು ಅಂತ ಯಮಧರ್ಮ ರಾಜ ಬಂದು ತನ್ನ ಪಾಶವನ್ನ ಹಾಕಿದ. ತಮಗೆಲ್ಲರಿಗೂ ಗೊತ್ತದ ಕತೆ.
ಮಾರ್ಕಂಡೇಯ ಏನು ಮಾಡ್ಲಿಕ್ಕತ್ತಿದ್ದ? ಶಿವನ ಪೂಜೆಯೊಳಗಿದ್ದ, ಶಿವನ ಧ್ಯಾನದೊಳಗಿದ್ದ, ಭಕ್ತಿ ಭಜನೆಯೊಳಗಿದ್ದ. ಯಾರು ಭಕ್ತಿ ಭಜನೆಯೊಳಗಿದ್ದಾರೆ ಅವರನ್ನ ಕಾಯ್ತಾನ ಅನ್ನೋದು ಆತನ ಧರ್ಮದ. ಆದ್ರೆ ಈ ಧರ್ಮ ನೀನು ಯಮಧರ್ಮನಿಗೆ ಹೇಳಬೇಕಾಗಿತ್ತಲ್ಲ. ಅವನ ಆಯುಷ್ಯದ ಗಳಿಗೆ ಮುಗಿದದಂತ ಯಮಧರ್ಮ ಬಂದು ಮಾರ್ಕಂಡೇಯನಿಗೆ ಪಾಶವನ್ನು ಹಾಕಿದಾಗ ಯಮ ಮಾಡಿದ್ದು ಸತ್ಯವೋ ಸುಳ್ಳು, ಆತ ನಿಯಮವನ್ನು ಪಾಲಿಸ್ತಾನೋ ಇಲ್ಲೋ ಅನ್ನುವುದು ವಿಚಾರಿಸದೆ ತ್ರಿಶೂಲದಿಂದ ಯಮಧರ್ಮನಿಗೆ ನೀನು ಘಾಸಿಯನ್ನುಗೊಳಿಸದೆಲ್ಲ, ಇದು ನಿನ್ನ ನ್ಯಾಯ ಏನು? ನೀನು ಹೇಳಬೇಕಾಗಿತ್ತಲ್ಲ ಯಮಧರ್ಮನಿಗೆ. ಯಾರು ಶಿವಧ್ಯಾನದೊಳಗೆ, ಯಾರು ಭಕ್ತಿ ಭಜನೆಯೊಳಗೆ, ಯಾರು ಸಂಗನ ಬಸವನ ಧ್ಯಾನದೊಳಗೆ ಇರ್ತಾರೆ, ಯಾರು ಭಗವಂತನ ಧ್ಯಾನದೊಳಗೆ ಇರ್ತಾರೆ, ಅವರ ಆಯುಷ್ಯ ಮುಗಿದಿದ್ರು ಸಹಿತ ಆ ಆಯುಷ್ಯದ ಗಳಿಗೆ ಆತನ ಆಯುಷ್ಯದೊಳಗೆ ಗುಣಿಸೋದಿಲ್ಲ, ಅದು ಅಷ್ಟು ಕಡಿಮೆ ಆಗ್ತದ ಅನ್ನೋದು ನೀನು ಯಮಧರ್ಮನಿಗೆ ಹೇಳಿದ್ದಿ ಅಂದ್ರೆ ಯಮಧರ್ಮನ ಯಾಕೆ ಆ ಮಾರ್ಕಂಡೇಯನ ಹತ್ತಿರ ಹೋಗ್ತಿದ್ದ? ಹೇ ಭಗವಂತನೇ, ಇದು ನಿನ್ನ ಅವಗುಣ ಅಲ್ಲೇನು? ನೀನು ಸೃಜನಶೀಲನಾಗಬೇಕು, ನೀನು ಸದು ಹೃದಯದವನಾಗಬೇಕು, ನೀನು ವಿಶಾಲ ಹೃದಯದವನಾಗಬೇಕು. ಆದರೆ ಭಗವಂತ ನಿನ್ನ ವಿಶಾಲ ಹೃದಯವನ್ನು ಮರೆತು ಸಾಮಾನ್ಯರಂತೆ ನೀನೂ ಕೂಡ ಕ್ರೋಧಕ್ಕೆ ಒಳಗಾದಿ, ನೀನೂ ಕೂಡ ಆವೇಶಕ್ಕೆ ಒಳಗಾದಿ, ನೀನೂ ಕೂಡ ಮತ್ಸರಕ್ಕೆ ಒಳಗಾದಿಯಲ್ಲ. ನಿನ್ನದು ಯಾವ ಸುಗುಣದ ಇದು ಹೇಳು. ಅಷ್ಟೇ ಅಲ್ಲ, ನಿನ್ನ ತಪ್ಪುಗಳು ಎಷ್ಟದವ ಅಂತನಾತ. ಹೇ ಭಗವಂತ, ನೀನು ತ್ರಿಪುರ ಸಂಹಾರವನ್ನು ಮಾಡಿದೆ. ಎಂಥ ಸುಂದರವಾದಂಥ ತ್ರಿಪುರ ನಗರ ಅದು, ತ್ರಿಪುರ ಲೋಕ ಅದು. ಸುಮ್ಮನೆ ನೀನು ಸೃಷ್ಟಿಸಿದಂಥ ಭೂಲೋಕ ಬೇಡ, ಸ್ವರ್ಗ ಬೇಡ, ಪಾತಾಳ ಬೇಡ ಅಂತ ತಿಳ್ಕೊಂಡು ತಾರಕಾಸುರ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಅನ್ನುವಂಥ ರಾಕ್ಷಸರು ನಿನ್ನ ಗೊಡವೆ ನನಗೆ ಬೇಡ ಅಂತ ತಿಳ್ಕೊಂಡು ತಾವೇ ತಮ್ಮ ಶಕ್ತಿಯಿಂದ ಒಂದು ಸುಂದರವಾದ ತ್ರಿಪುರ ಲೋಕವನ್ನು ನಿರ್ಮಿಸಿ ಆ ತ್ರಿಪುರ ಲೋಕವನ್ನು ಆಳ್ತಿರ್ಬೇಕಾದ್ರೆ ನೀನು ಅಸೂಯೆ ಪಟ್ಟಿಯಲ್ಲ, ನೀನು ಮತ್ಸರಕ್ಕೆ ಒಳಗಾದಿಯಲ್ಲ. ಆ ತ್ರಿಪುರ ಲೋಕವನ್ನೇ ನೀನು ಸಂಹಾರವನ್ನ ಮಾಡಿದೆ, ಸುಟ್ಟು ಭಸ್ಮವನ್ನ ಮಾಡಿದೆ, ತ್ರಿಪುರ ವಾಸಿಗಳನ್ನೇ ಸುಮ್ಮನೆ ಬಯಲೊಳಗ ಬಿಟ್ಟಿಯಲ್ಲ ಭಗವಂತನೇ. ನಿನ್ನೊಳಾವ ಸುಗುಣವಿರುವುದು ವಿಚಾರಿಸಿ ನೋಡದೆ ಎನ್ನೊಳರಸುವೆ ಸುಗುಣಗಳನ್ನೇ ಲೇಸುಗಳನ್ನೇ ದೇವ. ಇಷ್ಟು ನೀನು ತಪ್ಪುಗಳನ್ನು ಮಾಡ್ಕೊಂತ ಬಂದಿದ್ದಿ. ಯಮಧರ್ಮನಿಗೆ ಶಿಕ್ಷೆಯನ್ನು ಕೊಟ್ಟಿ ಅನ್ಯಾಯವಾಗಿ, ತ್ರಿಪುರ ಸಂಹಾರವನ್ನ ಮಾಡಿದೆ ಅನ್ಯಾಯವಾಗಿ, ಮನ್ಮಥನನ್ನ ಸಂಹಾರವನ್ನ ಮಾಡದೆ, ಕಾಮ ಪ್ರಭಾವವನ್ನ ಬೀರದ ಅಂತ ನೀನು ಸುಮ್ಮನೆ ಮನ್ಮಥನನ್ನ ಸುಟ್ಟು ಭಸ್ಮ ಮಾಡಿದೆ. ಸುಮ್ಮನೆ ಒಂದು ಸಲ ಪ್ರತ್ಯಕ್ಷ ನೋಡ್ಬೇಕಾಗಿತ್ತಲ್ಲ ನೀನು ದೇವನದಿ, ನಿನ್ನೊಳಗೆ ಒಂದಿಷ್ಟು ಸಮಾಧಾನ ಇರಬೇಕಾಗಿತ್ತಲ್ಲ, ಸದ್ಗುಣ ಇರಬೇಕಾಗಿತ್ತಲ್ಲ.
ಮತ್ತು ನೀನೇ ಇಷ್ಟು ತಪ್ಪುಗಳನ್ನು ನೀನು ಮಾಡ್ತೀಯ ಅಂದ ಬಳಿಕ ಭಗವಂತನೇ, ನಾನು ಯಾಕೆ ತಪ್ಪು ಮಾಡಬಾರ್ದು? ನಿನ್ನಲ್ಲಿಯ ತಪ್ಪುಗಳನ್ನು ಮರೆತು ಕೇವಲ ಭಗವಂತನೇ ನನ್ನ ತಪ್ಪುಗಳನ್ನು ಎಣಿಸ್ಲಿಕ್ಕತ್ತಿಯಲ್ಲ, ಇದು ನ್ಯಾಯ ಅಲ್ಲ. ನೀನು ನಿನ್ನಲ್ಲಿ ಸದ್ಗುಣಗಳನ್ನು ಹುಡುಕು, ನಿನ್ನಲ್ಲಿ ಸದ್ಗುಣಗಳನ್ನು ನೀನು ರೂಢಿಸಿಕೋ, ಆ ಬಳಿಕ ನನ್ನಲ್ಲಿ ನೀನು ಸದ್ಗುಣಗಳನ್ನು ನೋಡು. ಭಗವಂತ, ನಾನು ನಿನ್ನ ಸೃಷ್ಟಿಯೊಳಗೆ ಬಂದಂಥ ಅಜ್ಞಾನಿಯದೀನಿ, ನನ್ನಲ್ಲಿ ಒಂದಿಷ್ಟು ತಪ್ಪುಗಳಾಗ್ತವ, ಲೋಪದೋಷಗಳಾಗ್ತವೆ. ನಾನು ಮಾಡಿದ ಲೋಪದೋಷಗಳನ್ನೇ ಮಹಾ ಅಪರಾಧ ಅಂತ ಭಾವಿಸಿ ನನಗೆ ಘನತರವಾದಂಥ ಶಿಕ್ಷೆಯನ್ನು ಕೊಡ್ತೀಯಲ್ಲ. ಎಷ್ಟೋ ಜನ ಋಷಿ ಮುನಿಗಳು ನಿನ್ನ ಭಕ್ತರು ನಿನಗಾಗಿ ಪೂಜೆಯನ್ನು ಮಾಡ್ತಾರೆ, ಹೋಮ ಹವನಗಳನ್ನು ಮಾಡ್ತಾರೆ, ಧ್ಯಾನ ತಪಸ್ಸುಗಳನ್ನು ಮಾಡ್ತಾರೆ. ಅವರಿಗೆ ನೀನು ಪ್ರಸನ್ನನಾಗುವುದಿಲ್ಲ. ಯಾಕೆ ಅಂದರೆ ಅವರಲ್ಲಿ ಲೋಪ ದೋಷಗಳದಾವ. ಅವರ ಭಕ್ತಿ ಪೂರ್ಣ ಆಗಲಿ ಅಂತ ಪರಿಪರಿಯಾಗಿ ನೀನು ಕಾಡ್ತಿ. ಭಗವಂತನೇ, ಮನುಷ್ಯನಾಗಿದ್ದಂಥ ನಮ್ಮ ತಪ್ಪುಗಳನ್ನು ಎಣಸದೆ ನಿನ್ನಲ್ಲಿಯ ತಪ್ಪುಗಳನ್ನು ನೀನು ತಿದ್ದಿಕೊಂಡು ನೀನು ಮೊದಲು ದೇವನಾಗಿ ಇದ್ದು ಆ ಬಳಿಕ ನಮ್ಮಲ್ಲಿ ಸದ್ಗುಣಗಳನ್ನು ನೀನು ಬಯಸು ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಶಿವಕಾರುಣ್ಯ ಸ್ಥಳದೊಳಗೆ ಬಹಳ ಸುಂದರವಾಗಿ ಅವರು ಹೇಳ್ತಾರೆ. ನಿನ್ನೊಳಾವ ಸುಗುಣ ವಿಹುದು ವಿಚಾರಿಸಿ ನೋಡದೆ ಎನ್ನೊಳರಸುವೆ ಲೇಸುಗಳನ್ನೇ ದೇವ. ಭಗವಂತನೇ, ನಿನ್ನನ್ನು ಪ್ರಶ್ನೆ ಮಾಡುವಂಥ, ನಿನಗೆ ಪ್ರಶ್ನೆ ಮಾಡುವಂಥ ಅಧಿಕಾರ ನನಗೂ ಅದ. ಯಾಕೆ ಅಂದರೆ ನಾನು ನಿನ್ನ ಭಕ್ತನದೀನಿ, ನಾನು ನಿನ್ನ ಶಿಷ್ಯನದೀನಿ. ಹೀಗಾಗಿ ಗುರುನಾಥ, ನೀನು ಹೇಗೆ ಇರ್ತಿ ನಾನು ಹಾಗೆ ಇರ್ತೀನಿ. ಯಥಾ ರಾಜ ತಥಾ ಪ್ರಜಾ, ಯಥಾ ಗುರು ತಥಾ ಶಿಷ್ಯ, ಯಥಾ ಪಿತಾ ತಥಾ ಪುತ್ರ ಅಂತ ಏನು ಕರೀತಾರಲ್ಲ, ಭಗವಂತನೇ, ನೀನು ನಿನ್ನಲ್ಲಿ ಒಂದಿಷ್ಟು ಸದ್ಗುಣಗಳನ್ನು ನೀನು ಅಳವಡಿಸಿಕೊಂಡು ನೀನು ಸಮಾಧಾನಿಯಾಗಬೇಕು, ನೀನು ಸದ್ಗುಣವಂತನಾಗಬೇಕು, ನೀನು ಮತ್ಸರ ಭಾವನೆಯನ್ನು ತೊರಿಬೇಕು, ನೀನು ಕ್ರೋಧ ಭಾವನೆಯನ್ನು ತೊರಿಬೇಕು. ನೀನು ಲೋಕದ ಉದ್ಧಾರಕ್ಕಾಗಿ ಮಾಡಿಯೋ ಅಥವಾ ಯಾವುದಕ್ಕಾಗಿಯೋ ಮಾಡಿಯೋ ಅದು ಬೇರೆ ಭಾಗ. ಆದರೆ ನೀನು ಮಾಡಿದ್ದು ಅವಸರದಲ್ಲಿ ಮಾಡಿದೆಯಾ ಪರಮಾತ್ಮನೇ, ನಿನ್ನಲ್ಲಿಯೂ ಸಹಿತ ಲೋಪದೋಷಗಳದಾವ. ಅದಕ್ಕಾಗಿ ನಿನ್ನ ಲೋಪದೋಷಗಳನ್ನು ನೀನು ತಿದ್ದಿಕೊಂಡು ನೀನು ಮೊದಲು ಸಮಾಧಾನಿಯಾಗು. ದೇವ ಅಂದರೆ ಹೇಗಿರಬೇಕು ಅಂದರೆ ಮಹಾದೇವ ಎಲ್ಲವನ್ನ ಸಹಿಸ್ಕೋಬೇಕು. ಆತ ತಾನು ಕ್ರೋಧಕ್ಕೆ ಒಳಗಾಗಬಾರ್ದು, ಮತ್ಸರಕ್ಕೆ ಒಳಗಾಗಬಾರ್ದು. ಎಲ್ಲವನ್ನ ಯಾರು ಸಹಿಸಿಕೊಂಡು ಎಲ್ಲರಿಗೂ ಆಶೀರ್ವದಿಸ್ತಿರ್ತಾರೆ ಅವರಿಗೆ ಮಾತ್ರ ದೇವ ಅಂತ ಕರೀತಾರೆ ಭಗವಂತನೇ. ಅದಕ್ಕಾಗಿ ನೀನು ನಿನ್ನೊಳಗ ಸದ್ಗುಣಗಳನ್ನು ರೂಢಿಸಿಕೋ. ಇಲ್ಲಿ ತನಕ ಏನು ಮಾಡಿದಿ ಮಾಡಿದಿ, ಇನ್ನು ಮುಂದರೆ ಒಂದು ತಪ್ಪುಗಳನ್ನು ಮಾಡಬೇಡ, ಕ್ರೋಧಗಳನ್ನು ಮಾಡಬೇಡ, ಮತ್ಸರವನ್ನು ತಾಳಬೇಡ. ಯಾರು ಒಂದಿಷ್ಟು ತಪ್ಪುಗಳನ್ನು ಮಾಡಿದರೂ ಸಹಿತ ಅವರ ತಪ್ಪುಗಳನ್ನು ತಿದ್ದಿ ಅವರಲ್ಲಿಯ ಸದ್ಗುಣಗಳನ್ನು ಮಾತ್ರ ಬಯಸು, ದುರ್ಗುಣಗಳನ್ನು ನೀನು ಬಯಸಬೇಡ. ನೀನೇ ದುರ್ಗುಣಗಳನ್ನು ನೋಡ್ಲಿಕ್ಕತ್ತಿ ಅಂದರೆ ಲೋಕದ ಜನ ಇನ್ನಿಷ್ಟು ತಪ್ಪು ದಾರಿಯನ್ನು ಹಿಡಿದಾರು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಎನ್ನುವಂಥ ಈ ಜ್ಞಾನ ರತ್ನದಲ್ಲಿ ಅವರು ಭಗವಂತನಿಗೆ ಪ್ರಶ್ನೆಯನ್ನು ಮಾಡಿದಂಥ ಸುಂದರ ಮಾತು ಇದು. ಈ ಒಂದೊಂದು ಮಾತುಗಳನ್ನು ನಾವು ನೋಡಬೇಕಾದ್ರೆ ಸಮಯಗಳು ಸಾಲೋದೇ ಇಲ್ಲ. ಹೀಗಾಗಿ ಇವತ್ತು ಪೂಜ್ಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಬಹಳ ದೊಡ್ಡ ಜ್ಞಾನಿಗಳು ಅವರೆಲ್ಲ. ತಮ್ಮ ಜೀವನವನ್ನು ನಿತ್ಯಾನಂದ ಶಿವಯೋಗಿಗಳು, ಪರಮಪೂಜ್ಯ ದಯಾನಂದ ಅಪ್ಪಂಗಳು, ವೀರೇಶ್ವರ ಅಪ್ಪಂಗಳು, ನಾಡಿನ ಎಲ್ಲ ಮಹಾತ್ಮರೆಲ್ಲರೂ ತಮ್ಮ ಜೀವನವನ್ನು ನಮ್ಮ ನಿಮಗಾಗಿ ಸಮರ್ಪಣೆಯನ್ನು ಮಾಡಿದ್ದಾರೆ. ಅವರು, ನಾನು ಮೊದಲೇ ಹೇಳಿದ್ನಲ್ಲ, ಉರಿಯುವ ಜ್ಯೋತಿ ಇದ್ದಂಗೆ. ಹೀಗಾಗಿ ಅಂಥ ಮಹಾತ್ಮರು ಇವತ್ತು ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿದ್ದು ಬಹಳ ಸಂತೋಷದ ವಿಷಯ. ಮಹಾತ್ಮರ ಆಶೀರ್ವಚನ ಕೇಳೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುವುದರಿಂದ ನಾನು ಇಲ್ಲಿ ಎರಡನೆಯ ದಿವಸ ನಿನ್ನೆ ವಿದ್ಯುಕ್ತವಾಗಿ ಚಾಲನೆಗೊಂಡಿತು. ಆದರೆ ಇವತ್ತು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಶಿವಕಾರುಣ್ಯ ಸ್ಥಳದೊಳಗೆ ಕೇಳಿ ಶಿವನಿಗೆ ಕುರಿತು ಕೇಳಿದಂಥ ಒಂದು ಸುಂದರದ ಮಾತನ್ನು ನನ್ನ ಸಮರ್ಥ ಸದ್ಗುರು ಯಥಾಮತಿಗೆ ಕೊಟ್ಟಷ್ಟು ಉಣಬಡಿಸಲಿಕ್ಕೆ ನಾನು ಪ್ರಯತ್ನವನ್ನು ಪಟ್ಟಿದ್ದೀನಿ, ಪಡ್ತಾ ಇದ್ದೀನಿ. ಇನ್ನು ಮುಂದೆ ಅಪ್ಪಗಳ ಆಶೀರ್ವಚನವನ್ನು ನಾವೆಲ್ಲರೂ ಕೇಳೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಗುರುಚರಣ ಕಲ್ಪಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.
ಇಲ್ಲಿಯವರೆಗೆ ಶಿವಕಾರುಣ್ಯ ಸ್ಥಳದ ನಿನ್ನೊಳಾವ ಸುಗುಣವಿಹುದು ವಿಚಾರಿಸಿ ನೋಡದೆ ಅಂತಕ್ಕಂಥ ವಿಷಯದ ಕುರಿತು ಅತ್ಯಂತ.